ನೀವೇನಾದ್ರೂ ಹಿಂದೆ ಯಾವ್ದಾದ್ರು matrimony ಸೈಟ್ ನ ಯೂಸ್ ಮಾಡಿದೀರಾ ಅಂದ್ರೆ ಇವತ್ತು ನಿಮ್ಗೆ ಒಂದು ಹೊಸ social network ಬಗ್ಗೆ ತಿಳಿಸ್ತೀನಿ. ಇದರ ಹೆಸರು ಬಂದ್ಬಿಟ್ಟು Firstlook. ಈ App ನಿಂದ singles ಯಾರು ಇರ್ತಾರೆ ಅಂದ್ರೆ ಯಾರು ಮದ್ವೆ ಆಗ್ಬೇಕಂತ ಇರ್ತಾರಲ್ಲ ಅವರಿಗೆ ಜೆನ್ವಿನ್ ಪಾರ್ಟ್ನರ್ಸ್ ಹುಡುಕಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಬೇರೆಲ್ಲ singles ಯಾರು ಆ App ನಲ್ಲಿ ಲಾಗಿನ್ ಆಗಿರ್ತಾರಲ್ಲ ಅವರ ಸ್ಟೇಟಸ್ ಅಪ್ಡೇಟ್, ಫೋಟೋಸ್, ಇವನ್ ಅವರ ರೀಲ್ಸ್ ವಿಡಿಯೋ ಕೂಡ ಈ App ನಲ್ಲಿ ನೀವು ನೋಡಬಹುದು. ಮ್ಯಾರೇಜ್ ಪ್ರಪೋಸಲ್ ಕೂಡ ನೀವು ಕಳಿಸಬಹುದು. ಸ್ಟೋರ್ ಅಲ್ಲಿ ಹೋಗಿ Firstlook ಅಂತ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ನೀವು ನಿಮ್ಮ ಮೊಬೈಲ್ ನಂಬರ್ ಇಂದಾನೆ ಅಕೌಂಟ್ ನ ಕ್ರಿಯೇಟ್ ಮಾಡಬಹುದು. ಇದಾದ್ಮೇಲೆ ಇಲ್ಲಿ ನೀವು ನಿಮ್ಮ ಆಧಾರ್ ಐಡಿ ನ ಕೊಡಬೇಕಾಗುತ್ತೆ. ಇದ್ಯಾಕಪ್ಪ ಅಂದ್ರೆ ಇವರೇನಿದ್ದಾರೆ ಯಾವುದೇ ಫೇಕ್ ಪ್ರೊಫೈಲ್ಸ್ ನ ಅಪ್ರೂವ್ ಮಾಡಲ್ಲ. ಇದರಲ್ಲಿ ನಿಮ್ಗೆ ಫೀಡ್ ಪೇಜ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಸೇಮ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ತರಾನೇ. ಇನ್ಸ್ಟಾಗ್ರಾಮ್ ಅಲ್ಲಿ ಹೇಗೆ ಅಲ್ಗಾರಿದಮ್ ವರ್ಕ್ ಆಗಿ ನಿಮ್ ಕಂಟೆಂಟ್ ತೋರಿಸುತ್ತಲ್ಲ, ಈ App ನ ಅಲ್ಗಾರಿದಮ್ ಅದೇ ತರ ರೆಕಮೆಂಡೇಶನ್ ಕೊಡುತ್ತೆ. ಇವ್ರದೇ ಆದಂತಹ ಕಸ್ಟಮರ್ ಕೇರ್ ಜೊತೆ ನೀವು ಕನೆಕ್ಟ್ ಮಾಡಿ ಅಲ್ಲಿ ಚಾಟ್ ಮುಖಾಂತರ ನಿಮ್ಮ ಡೌಟ್ಸ್ ನ ಕ್ಲಿಯರ್ ಮಾಡ್ಕೋಬಹುದು. ಬಟ್ ಹಾ, ಅವರಿಂದ ನಿಮ್ಗೆ ಯಾವುದೇ ತರದ ಅನ್ನೆಸೆಸರಿ ಕಾಲ್ಸ್ ಆಗ್ಲಿ ಬರಲ್ಲ. ಬೇರೆ matrimony apps ಅಲ್ಲಿ ಒಮ್ಮೆ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಯಾರಾದ್ರೂ ತಗೊಂಡ್ರೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಈಸಿಯಾಗಿ ಆಕ್ಸೆಸ್ ಮಾಡ್ಕೋಬಹುದು. ಈ ಫೀಚರ್ ಏನಿದೆ ಹುಡುಗಿಯರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ಈ App ನಲ್ಲಿ ಆ ತರದ್ದೇನು ಇಲ್ಲ. ಪರ್ಮಿಷನ್ ಇಲ್ದೇನೆ ನಿಮ್ಮ ನಂಬರ್ ನ ಆಕ್ಸೆಸ್ ಮಾಡಕ್ಕೆ ಆಗಲ್ಲ. ಫಸ್ಟ್ ಗೆ ಅವರಿಂದ ರಿಕ್ವೆಸ್ಟ್ ಬರುತ್ತೆ, ನೀವು ಅಕ್ಸೆಪ್ಟ್ ಮಾಡಿ ನಿಮ್ಮ ಡೀಟೇಲ್ಸ್ ನ ಶೇರ್ ಮಾಡಿದ್ರೆ ಮಾತ್ರ ಅವರಿಗೆ ನಿಮ್ಮ ನಂಬರ್ ಸಿಗುತ್ತೆ. ಕಂಪನಿಯವರು ಈಗ ಫ್ರೀ ಟ್ರಯಲ್ ಆಪ್ಷನ್ ನ ಕೊಟ್ಟಿದ್ದಾರೆ. ಐದು ಕನೆಕ್ಷನ್ಸ್ ಜೊತೆ ಫ್ರೀ ಆಗಿ ಕನೆಕ್ಟ್ ಆಗಬಹುದು. ಚೆನ್ನಾಗ್ ಅನ್ಸಿದ್ರೆ ಇವರ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ನ ನೀವು ತಗೋಬಹುದು. ಇದರ Link ನನ್ನ ಬಯೋದಲ್ಲಿ ನಿಮ್ಗೆ ಸಿಗುತ್ತೆ.